ಲೈವ್ ಹೋಗೋದಾಗ ಅಲ್ಲೊಂದ್ ಆಗತ್ತೆ ಏನ್ ಗೊತ್ತಾ, ಬೇರೆಯವರದ್ದು ಚಾನಲ್ ಇಂಪ್ರೆಷನ್ ಯಾಕೆ ಕಡಿಮೆ ಮಾಡ್ತೀರಾ, ಇದು ಕನೆಕ್ಷನ್ ಇರುತ್ತೆ ಅಂತ ಅನ್ಕೊಂಡ್ಬಿಟ್ಟು ಯೂಟ್ಯೂಬ್ ಆರ್ನೂರು ಈ ಅವರೇಜ್ ವ್ಯೂ ಇರುತ್ತಲ್ವಾ, ಚೆನ್ನಾಗ್ ಬರ್ತಾ ಇತ್ತು. ಇವು ಖಂಡಿತವಾಗ್ಲೂ ಏನೋ ಯೂಟ್ಯೂಬ್ ಅಲ್ಲಿ ಗ್ರೋತ್ ಆಗ್ಬೇಕು ಅಂತ ಬಂದವರೇ ಅಲ್ಲ ಅನ್ಸುತ್ತೆ. ನನ್ ಹಾಯ್ ಹಲೋ ನಮಸ್ಕಾರ, welcome back to the channel. Non Chaithra Shetty. ಹೇಗಿದ್ದೀರಾ ಎಲ್ರು? ಹೋಪ್ ಎಲ್ರು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಒಂದು ವಿಷಯದ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದೆ ಅನ್ಕೊಂಡಿದ್ದೀನಿ. ತುಂಬಾ ದಿನದಿಂದ ಅನ್ಕೊಂತಾ ಇದ್ದೆ ಈ ವಿಷಯದ ಬಗ್ಗೆ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಹೇಳಿ. ಟಾಪಿಕ್ ಆಲ್ರೆಡಿ ಏನಂತಂದ್ರೆ ಎಲ್ಲ ಯೂಟ್ಯೂಬರ್ಸ್ ಕೂಡ ಕವರ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ತುಂಬಾನೇ ಯೂಸ್ಫುಲ್ ಆದಂತ ಇನ್ಫಾರ್ಮೇಶನ್ ಕೂಡ ಇದು. ಹೌದು, ಯಾಕಂತಂದ್ರೆ ನಾನು ಕೂಡ ಹಾಗೆ ನನ್ನ ಚಾನಲ್ ಅಲ್ಲಿ ಮೂವತ್ ಸಾವಿರ, ನಲ್ವತ್ ಸಾವಿರ, ಆರ್ ಸಾವಿರ, ಎಂಟು ಸಾವಿರ ಎಲ್ಲ ತರನು ವ್ಯೂಸ್ ಇತ್ತು. ಬೇಕಂತಂದ್ರೆ ನೀವು ಚೆಕ್ ಮಾಡಿದ್ರೆ ಖಂಡಿತ ನಿಮಗ್ ಗೊತ್ತಾಗುತ್ತೆ. ನಂದು ಏನಾಯ್ತು ಗೊತ್ತಾ, ವಿಡಿಯೋನ ಸ್ಕಿಪ್ ಮಾಡೋದಕ್ ಹೋಗ್ಬಿಡಿ, ಖಂಡಿತ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ, ಆಯ್ತಾ? ಏನಾಯ್ತು ಅಂತ ಅಂದ್ರೆ, ನಾನು ಚಾನಲ್ ಚೆನ್ನಾಗಿ ಓಡ್ತಿರ್ಬೇಕಾದ್ರೆ ಲೈವ್ ಇದೆಲ್ಲ ಅಟೆಂಡ್ ಮಾಡೋದು ಜಾಸ್ತಿ ಮಾಡ್ಬಿಟ್ಟೆ. ಎಲ್ಲಾರು ಲೈವ್ ಹೋಗೋದು ಒಂಥರ ನಮ್ಗೆ ಟೈಮ್ ಪಾಸ್ ಆಗತ್ತೆ ಅಂತ ಹೇಳ್ಬಿಟ್ಟು. ಲೈವ್ ಹೋಗೋದ್ರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಲೈವ್ ಹೋಗೋದಾಗ ಅಲ್ಲೊಂದ್ ಆಗತ್ತೆ ಏನ್ ಗೊತ್ತಾ, ನೀನ್ ನನಗ್ ಕನೆಕ್ಟ್ ಆಗು, ನಾನ್ ನಿನಗ್ ಕನೆಕ್ಟ್ ಆಗು ಅಂತ ಹೇಳ್ಬಿಟ್ಟು. ಕೆಲವೊಬ್ರು ಲೈವ್ ಗೆ ಯಾಕ್ ಯಾಕೆ ಬರ್ತಾರೆ ಗೊತ್ತಾ, ಜಸ್ಟ್ ಏನಂತಂದ್ರೆ ಅವ್ರಿಗೆ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಏನ್ ಮಾಡ್ತಾರೆ ಅಂತಂದ್ರೆ ಜಸ್ಟ್ ಚಾನಲ್ ಅನ್ನ ಆಕ್ಟಿವಿಟೀಸ್ ಏನೂ ನೋಡೋದಿಲ್ಲ ಅವರು, ಜಸ್ಟ್ ಹೋಗೋದು, ವಾವ್ ನೈಸ್, ಇಲ್ಲ ಅಂತಂದ್ರೆ ಕನೆಕ್ಟ್ ಆಗಿದ್ದೀನಿ ನೀವು ಕನೆಕ್ಟ್ ಆಗಿ. ಇದಕ್ಕಿಂತನೂ ಇನ್ನೂ ಕೆಲವೊಬ್ರು ಮುಂದ್ ಹೋಗ್ತಾರೆ, ನಾನ್ ಕನೆಕ್ಟ್ ಆಗಿದ್ದೀನಿ ನೀವು ಕನೆಕ್ಟ್ ಆಗಿ ಆಯ್ತಾ ಅಂತ ಹೇಳಿ. ಬಟ್ ಆ ವಿಡಿಯೋದಲ್ಲಿ ಏನ್ ಮಾಡಿದ್ದಾರೆ ಅವರು ಏನು ನೋಡೋದಿಲ್ಲ. ನೀವ್ ಆ ತರ ಮಾಡಿದಾಗ ಏನಾಗತ್ತೆ ಗೊತ್ತಾ, ನಿಮ್ಗೇನು ಪ್ರಾಬ್ಲಮ್ ಆಗೋದಿಲ್ಲ. ಮೆಂಬರ್ಶಿಪ್ ಖಂಡಿತವಾಗ್ಲೂ ಒಳ್ಳೆಯವರಾದ್ರೆ ಅವರು ಕೂಡ ನಿಮ್ಗೆ ಸಬ್ಸ್ಕ್ರೈಬ್ ಆಗ್ತಾರೆ. ಯಾಕಂತಂದ್ರೆ ಓಕೆ ಅವರು ನಮ್ ಚಾನಲ್ ಬಂದು ವಿಸಿಟ್ ಮಾಡಿದ್ದಾರೆ ಅಂತ ಹೇಳಿ. ಬಟ್ ಏನು ಯಾಕೆ ಸುಮ್ನೆ ಬೇರೆಯವ್ರ ಚಾನಲ್ಗೆ ಹೋಗಿ ಆತರ ಹೇಳೋ ಬದ್ಲಿಗೆ ಒಂದು ವಿಡಿಯೋಸ್ ನೋಡಿ ಸ್ವಲ್ಪ ಟೈಮ್ ತಗೊಳ್ಳಿ. ಇವಾಗ ಚೈತ್ರ Chaithra shetty Kannada vlogs ಅಂತ ಇದೆ ಅಂತ ನೀವಲ್ಲಿ ಲೈವ್ ಅಲ್ಲಿ ನೋಡಿದೀರಾ ಅಂತ ಅಂದ್ರೆ ಒಂದ್ಸಲ ವಿಸಿಟ್ ಕೊಡಿ. ನಿಮಗ್ ಟೈಮ್ ಇದ್ದಾಗ ಹೋಗಿ ವಿಸಿಟ್ ಕೊಟ್ಟು ವಿಡಿಯೋಸ್ ನೋಡಿ, ಆಮೇಲೆ ಆತರ ಕಮೆಂಟ್ ಹಾಕೋದು. ನಿಮ್ಗೆ ಯಾವ ಪಾರ್ಟ್ ಇಷ್ಟ ಆಗಿದೆ ಅದನ್ನ ಹಾಕಿ ಹೋಗ್ಲಿ. ಅಟ್ಲೀಸ್ಟ್ ಒಂದು ಕಾಲ್ ಗಂಟೆ ವಿಡಿಯೋಸ್ ಇಲ್ಲ ಹತ್ತು ನಿಮಿಷದ ವಿಡಿಯೋಸ್ ಅವ್ರು ಕಷ್ಟಪಟ್ಟು ಮಾಡಿದ್ದಾರೆ ಅಂದಾಗ ಒಂದು ಐದು ಆರು ಏಳು ಎಂಟು ಇಲ್ಲ ಹತ್ತು ನಿಮಿಷ ನೋಡಿ ಕ್ಲಿಕ್ ಮಾಡಿದ್ಮೇಲೆ ಎಂತೂ ಅದು ಡೌನ್ಲೋಡ್ ಆಗಿರುತ್ತೆ ಅಲ್ವಾ, ನೋಡೋದ್ರಲ್ಲಿ ಏನ್ ತಪ್ಪಿದೆ? ಇಷ್ಟ ಆದ ಪಾರ್ಟ್ ಅನ್ನ ಚೆನ್ನಾಗಿ ನೋಡ್ಕೊಂಡ್ಬಿಟ್ಟು ಕಮೆಂಟ್ ಮಾಡಿ. ಸುಮ್ನೆ ನಿಮ್ಗೊಬ್ರು ಸಬ್ಸ್ಕ್ರೈಬರ್ಸ್ ಬೇಕು ಅಂತ ಹೇಳಿ ಬೇರೆಯವರದ್ದು ಚಾನಲ್ ಇಂಪ್ರೆಷನ್ ಯಾಕೆ ಕಡಿಮೆ ಮಾಡ್ತೀರಾ ಅಲ್ವಾ? ಇದರಿಂದ ಏನಾಗುತ್ತೆ ಗೊತ್ತಾ ಗೈಸ್, ಇವಾಗ ನೋಡಿ ನೀವು ಒಂದು ಲೈವ್ ಹೋದಾಗ ಒಂದು ಹತ್ತು ಜನ ನಿಮ್ಗೆ ಸಬ್ಸ್ಕ್ರೈಬರ್ ಸಿಗ್ತಾರೆ ಅಂತ ನೋಡಿ. ಆ ಹತ್ತು ಜನ ಸಬ್ಸ್ಕ್ರೈಬರ್ ಕನೆಕ್ಟ್ ಆಗಿ ರಿಟರ್ನ್ ಕನೆಕ್ಟ್ ಮಾಡ್ತೀನಿ ಅಂದವರು ಖಂಡಿತವಾಗ್ಲೂ ನಿಮ್ಮ ವಿಡಿಯೋಸ್ ಅನ್ನ ನೋಡೋದೇ ಇಲ್ಲ ಯಾವಾಗ್ಲೂ ಕೂಡ. ಯಾಕಂತಂದ್ರೆ ಅವರಿಗೆ ಅದು ಬೇಕಾಗಿಲ್ಲ, ವಿಡಿಯೋಸ್ ಬೇಕಾಗಿಲ್ಲ, ಅವ್ರಿಗೆ ಜಸ್ಟ್ ಮೆಂಬರ್ಶಿಪ್ ಆಗ್ಬೇಕು ಅಂತಂದ್ರೆ ಸಬ್ಸ್ಕ್ರೈಬರ್ಸ್ ಆಗ್ಬೇಕಷ್ಟೇ ಅವ್ರಿಗೆ. ಅದಕ್ಕೋಸ್ಕರನೇ ಅವ್ರ ಚಾನಲ್ ಬರೋದು. ಆ ತರದವರಿಗೆ ಖಂಡಿತವಾಗ್ಲೂ ಪ್ರೋತ್ಸಾಹ ಮಾಡ್ಬೇಡಿ, ಅಲ್ಲಿಗೆ ಡೈರೆಕ್ಟ್ ಆಗಿ ಹೇಳ್ಬಿಡಿ ಖಂಡಿತವಾಗ್ಲೂ ನಾವು ಮೆಂಬರ್ಶಿಪ್ ತಗೊಳಲ್ಲ ಅಂಡ್ ಡಿಲೀಟ್ ಮಾಡ್ತಿದ್ದೀವಿ ನಿಮ್ಮ ಕಮೆಂಟ್ ಅನ್ನ ಅಂತ ಹೇಳ್ಬಿಟ್ಟು. ಯಾಕಂತಂದ್ರೆ ಅಟ್ಲೀಸ್ಟ್ ನಿಮ್ ಚಾನಲ್ ಆದ್ರೂ ಗ್ರೋತ್ ಆಗ್ಲಿ. ಸೊ ನನ್ನ ಅನುಭವ, ಯಾಕಂತಂದ್ರೆ ನನಗೆ ಇದು ಕೆಟ್ಟ ಅನುಭವ ಆಗಿದೆ ಗೈಸ್. ನನಗೆ ಯಾಕೆ ಚಾನಲ್ ಅಷ್ಟು ವ್ಯೂಸ್, ಅಟ್ಲೀಸ್ಟ್ ಒಂದು ಇನ್ನೂರು ಮುನ್ನೂರು ವ್ಯೂಸ್ ಫೈನಲ್ ಫೈನಲ್ ಅಲ್ಲಿ ಎಂಬತ್ತು ಎಪ್ಪತ್ತು ಈ ತರ ಎಲ್ಲ ಬಂದ್ಬಿಟ್ಟಿದೆ. ಇದಕ್ಕೆ ಮೇನ್ ಕಾರಣನೇ ಅದೇ ಗೈಸ್. ನನಗೆ ತುಂಬಾ ಬೇಜಾರಾಗುತ್ತೆ ಇದನ್ನ ಹೇಳೋದಕ್ಕೆ. ಸೊ ಇವಾಗ್ಲೂ ಕೂಡ ಹಾಗೆ ನಮ್ಮ ಗುರಿ ಇರೋದು ಏನ್ ಹೇಳಿ, ಜನರಲ್ ಆಡಿಯನ್ಸ್ಗೆ ಹೋಗ್ಬೇಕು ಅಂತ ಹೇಳಿ. ಆ ಆ ತರ ಈಗ ಜನರು ಬರ್ತಾರೆ ನೋಡಿ, ಈ ಯೂಟ್ಯೂಬರ್ಸ್ ಎಲ್ರೂ ಹಾಗಂತ ಹೇಳಲ್ಲ, ಕೆಲವೊಬ್ರು ಯೂಟ್ಯೂಬರ್ಸ್ ತುಂಬಾ ಚೆನ್ನಾಗಿ ತುಂಬಾ ಒಳ್ಳೆಯವ್ರು ಇರ್ತಾರೆ, ಅವರು ಕೂಡ ಗ್ರೋತ್ ಆಗ್ಬೇಕು, ಜೊತೆಯಲ್ಲಿ ಇನ್ನೊಬ್ರನ್ನು ಗ್ರೋತ್ ಮಾಡ್ಬೇಕು ಅಂತ ಹೇಳಿ ಗೊತ್ತಿರುತ್ತೆ. ಇವಾಗ ನೋಡಿ, ನನಗೆ ಕೆಲವೊಂದು ರೂಲ್ಸ್ ಗೊತ್ತಿದೆ. ಏನಂತಂದ್ರೆ ಬೇರೆಯವರದ್ದು ವಿಡಿಯೋಸ್ ಅನ್ನ ಕ್ಲಿಕ್ ಮಾಡಿ ನೋಡಿಲ್ಲ ಅಂತ ಅಂದ್ರೆ ಅದರಿಂದ ಬ್ಯಾಡ್ ಇಂಪ್ರೆಷನ್ ಆಗತ್ತೆ, ಯೂಟ್ಯೂಬ್ ಬೇರೆಯವರಿಗೆ ರೆಕಮೆಂಡ್ ಮಾಡಲ್ಲ ಅಂತ ಗೊತ್ತಿದೆ ನನಗೆ. ಹಾಗಾಗಿ ನಾನು ಏನ್ ಮಾಡ್ತೀನಿ ಗೊತ್ತಾ, ಯಾರು ಇವಾಗ ನನ್ನ ನನಗೆ ಯಾರ್ದಾದ್ರು ವಿಡಿಯೋಸ್ ನೋಡ್ಬೇಕು ಅಂತ ಅಂದಾಗ ಖಂಡಿತವಾಗ್ಲೂ ಕ್ಲಿಕ್ ಮಾಡಿ ನಾನು ಅವ್ರ ವಿಡಿಯೋಸ್ ನ ಪೂರ್ಣವಾಗಿ ನೋಡ್ತೀನಿ. ಯಾಕಂತಂದ್ರೆ ಪಾಪ ಅವರು ಕೂಡ ಕಷ್ಟಪಟ್ಟಿರ್ತಾರೆ ಅಲ್ವಾ. ವಿಡಿಯೋಸ್ ಎಲ್ಲರೂ ಯಾರು ಸುಮ್ನೆ ಬೇಕಂತ ಮಾಡ್ಕೊಂಡು ಆತರ ಎಲ್ಲ ಯಾರು ಮಾಡೋದಿಲ್ಲ, ಏನೋ ಕಷ್ಟ ಪಡ್ತಾ ಇದ್ದಾರೆ ಅಂದಾಗ ನಾವು ಸಪೋರ್ಟ್ ಮಾಡ್ಬೇಕು ಸುಮ್ನೆ. ಈಗ ನೋಡಿ, ನನಗೆ ಅದಕ್ಕೆ ನಂಗೆ ಯೂಟ್ಯೂಬರ್ಸ್ ಕೆಲವೊಂದು ಯೂಟ್ಯೂಬರ್ಸ್ ಮೇಲೆ ತುಂಬಾನೇ ಬೇಜಾರಾಗುತ್ತೆ. ಯಾಕಂತಂದ್ರೆ ಏನೂ ನೋಡಲ್ಲ ಗೈಸ್ ವಿಡಿಯೋಸ್, ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ, ಅವ್ರ ಕಮೆಂಟ್ ಅಲ್ಲೇನೆ ಗೊತ್ತಾಗುತ್ತೆ, ನೋಡೋದೇ ಇಲ್ಲ. ಬಟ್ ಇನ್ ಕೆಲವೊಬ್ರು ಯೂಟ್ಯೂಬರ್ಸ್ ಹೇಗೆ ಗೊತ್ತಾ, ಅವ್ರ ವಿಡಿಯೋಸ್ ಅನ್ನ ಬೇರೆಯವ್ರು ನೋಡ್ಬೇಕು, ಬಟ್ ಅವರು ಬೇರೆಯವ್ರ ವಿಡಿಯೋಸ್ ಅನ್ನ ನೋಡಲ್ಲ, ಜಸ್ಟ್ ನೋಡೋದು ಹೋಗೋದು, ನೈಸ್ ಆಯ್ತು ಅಲ್ಲಿಗೆ ಹೊರಟ್ರು. ಆತರ ಎಲ್ಲ ಮಾಡಿದಾಗ ಇಂಪ್ರೆಷನ್ ಬ್ಯಾಡ್ ಆಗಿ ಹೋಗುತ್ತೆ. ಅದಕ್ಕೆ ದಯವಿಟ್ಟು ಇಂಥವ್ರಿಂದ ತುಂಬಾನೇ ದೂರ ಇರ್ಬೇಕಾಗತ್ತೆ. ಪರವಾಗಿಲ್ಲ, ಒಂದ್ ಸಬ್ಸ್ಕ್ರೈಬರ್ಸ್ ಕಮ್ಮಿ ಆದ್ರೂ ಪರವಾಗಿಲ್ಲ. ಯಾಕಂತಂದ್ರೆ ಯೂಟ್ಯೂಬ್ ಫಸ್ಟ್ ಏನ್ ಮಾಡತ್ತೆ ಅಂತಂದ್ರೆ, ನಮ್ಮ ನಾವೇನಾದ್ರೂ ವಿಡಿಯೋಸ್ ಹಾಕಿದ ತಕ್ಷಣ ತಕೊಂಡೋಗಿ ಅವ್ರ ಕೈಲೇನೆ ಕೊಡತ್ತೆ. ಯಾಕಂತಂದ್ರೆ ಅವ್ರು ನಮ್ಗೆ ಸಬ್ಸ್ಕ್ರೈಬ್ ಆಗಿರ್ತಾರೆ ಅಲ್ವಾ, ಹಾಗಾಗಿ ಅವ್ರಿಗೆ ಕೊಡತ್ತೆ. ಅವ್ರ ಏನ್ ಮಾಡ್ತಾರೆ ಹೇಳಿ, ಅವ್ರಿಗೆ ನಮ್ ವಿಡಿಯೋಸ್ ಬೇಡ, ಇವನ್ ಅವ್ರಿಗೆ ನಮ್ ಫೇಸ್ ಕೂಡ ಗೊತ್ತಿರಲ್ಲ, ಜಸ್ಟ್ ಲೈವ್ ಅಲ್ಲಿ ನೋಡಿರ್ತಾರೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿರ್ತಾರೆ ಅಷ್ಟೇ. ಅದು ಬಿಟ್ಟು ನಾನು ಕನೆಕ್ಟ್ ಆಗಿದ್ದೀನಿ, ನೀನ್ ನನಗೆ ಕನೆಕ್ಟ್ ಆಗು, ರಿಟರ್ನ್ ಕೊಡು, ಗಿಫ್ಟ್ ಕೊಟ್ಟಿದ್ದೀನಿ, ಹಾಗೆ ಹೀಗೆ ಅದೆಲ್ಲ ಏನ್ ಕಮೆಂಟ್ ಅಲ್ವಾ. ಇವಾಗ ಇವಾಗ ನಿಜವಾಗ್ಲೂ ಮುಂಚೆ ನನಗೆ ಅನ್ನಿಸ್ತಾ ಇತ್ತು, ಓಕೆ ಇದು ಓಕೆ ಪರವಾಗಿಲ್ಲ ಅಂತ ಹೇಳಿ. ಬಟ್ ಇವಾಗ ನಿಜವಾಗ್ಲೂ ಯಾರಾದ್ರೂ ನನ್ನ ಚಾನಲ್ ಅಲ್ಲಿ ಆತರ ಕಮೆಂಟ್ ಮಾಡಿದ್ರೆ ಇನ್ನಂತೂ ನಾನು ಸುಮ್ನೆ ಇರೋದಕ್ಕೆ ಹೋಗೋದಿಲ್ಲ, ಪರವಾಗಿಲ್ಲ ಅಂತ ಸಬ್ಸ್ಕ್ರೈಬರ್ಸ್ ನನಗ್ ಬೇಕಾಗೇ ಇಲ್ಲ ಹೇಳ್ಬೇಕು ಅಂತ ಅಂದ್ರೆ ಪರವಾಗಿಲ್ಲ. ಯಾರು ಸಪೋರ್ಟ್ ಮಾಡ್ತೀರಾ ಅವರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ನಂದು ಮೇನ್ ಗುರಿ ಇರೋದು ಜನರಲ್ ಆಡಿಯನ್ಸ್ ಹತ್ರ ಹೋಗ್ಲಿ ಅಂತ ಹೇಳಿ. ಈ ತರ ಎಲ್ಲ ನೀವು ಬಂದ್ಬಿಟ್ಟು ಜನರಲ್ ಆಡಿಯನ್ಸ್ ಹತ್ರ ಅದು ಹೋಗೋದು ಎಲ್ಲಿಂದ ಹೇಳಿ. ಮುಂಚೆ ತುಂಬಾ ಚೆನ್ನಾಗಿ ಇಂಪ್ರೆಷನ್ ಕೊಡ್ತಾ ಇತ್ತು ನಂದು, ಯೂಟ್ಯೂಬ್ ರೆಕಮೆಂಡ್ ಮಾಡ್ತಾ ಇತ್ತು ನಿಜವಾಗ್ಲೂ ಗೈಸ್. ಇವಾಗ ಇದೇನೋ ಒಂದು ಕನೆಕ್ಟ್ ಕನೆಕ್ಟ್ ಅಂತ ಹೇಳಿ ಸ್ಟಾರ್ಟ್ ಆದ್ಮೇಲೆ ಇಂಪ್ರೆಷನ್ ಹೋಗಲ್ಲ. ನಮ್ ಚಾನಲ್ ಇಂಪ್ರೆಷನ್ ನೋಡಿ, ಮುಂಚೆ ಒಂದು ಆರು, ಈಗ ಮೂರು ನಾಲ್ಕು ಲಕ್ಷ ಜನಗೆ ಇಂಪ್ರೆಷನ್ ಕಳಿಸಿದಾಗ ಎಲ್ಲೋ ಒಂದ್ ಐವತ್ ಅರವತ್ತು ಒಂದ್ ಲಕ್ಷ ತುಂಬಾ ಇದ್ರೆ ಒಂದು ಎರಡ್ ಮೂರ್ ಲಕ್ಷ ವ್ಯೂಸ್ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಆ ಇಂಪ್ರೆಷನ್ ಕಳ್ಸೋದಕ್ಕೆ ನೋಡಿ ಒಂದು ಸಿಕ್ಸ್ ತೌಸಂಡ್ ಫೈವ್ ತೌಸಂಡ್ ಈ ತರ ಹೋದಾಗ ನೂರು ಇನ್ನೂರು ವ್ಯೂಸ್ ಬರುತ್ತೆ. ಇದೇನ್ ಮಾಡುತ್ತೆ ಯೂಟ್ಯೂಬ್, ಈ ತರ ಜನರೆಲ್ಲ ಬಂದು ನಮ್ದು ಹಾಳ್ ಮಾಡಿದಾಗ ಇದೇನೋ ಇವ್ರದ್ದು ಇವ್ರದ್ದು ಕನೆಕ್ಷನ್ ಇರುತ್ತೆ ಅಂತ ಅನ್ಕೊಂಡ್ಬಿಟ್ಟು ಯೂಟ್ಯೂಬ್ ಆರ್ನೂರು ಏಳ್ನೂರು ಜನಕ್ಕೆ ಕೂಡ ನಮ್ದು ಇಂಪ್ರೆಷನ್ ಕಳ್ಸಲ್ಲ. ಅದು ಬೇಜಾರಾಗೋದು, ನಿಜವಾಗ್ಲೂ ಡೆಡ್ ಆಗ್ಬಿಡತ್ತೆ ಯೂಟ್ಯೂಬ್, ತುಂಬಾನೇ ಡೆಡ್ ಆಗ್ಬಿಡತ್ತೆ. ಸೊ ಹಾಗಾಗಿ ತುಂಬಾನೇ ಬಿ ಅವರ್ ಆಗಿರಿ ಜನರಿಂದ ಹೇಳ್ಬೇಕು ಅಂತ ಅಂದ್ರೆ ನಿಜವಾಗ್ಲೂ ಗೈಸ್ ಬಿ ಅವರ್ ಆಗಿರಿ. ನಾವೇನೋ ಕಷ್ಟಪಟ್ಟು ಮಾಡ್ಬೇಕು ಅಂತ ಮನ್ಸಲ್ಲಿ ಅಷ್ಟೊಂದು ಆಸೆ ಇಟ್ಟು ಮಾಡಿ ಇಂಥವ್ರಿಂದೆಲ್ಲ ಹಾಳಾಗ್ ಹೋಗ್ಬಿಡತ್ತೆ. ಸುಮ್ನೆ ಕ್ಲಿಕ್ ಮಾಡಿ ಒಂದು ಮೆಂಬರ್ಶಿಪ್ಗೋಸ್ಕರ ಅವ್ರು ಮತ್ತೊಬ್ರು ನಿಮ್ಗೆ ಹಾಗೇನೆ ಮಾಡ್ತಾರೆ. ನಿಮ್ ಚಾನಲ್ ಎಲ್ಲಿಂದ ಗ್ರೋತ್ ಆಗ್ಬೇಕು, ನೀವ್ ಏನ್ ಮಾಡ್ತೀರಾ ರಿಟರ್ನ್ ನಿಮ್ಗೆ ಅದೇ ಬರುತ್ತೆ ತಾನೆ, ಹೌದಲ್ವಾ? ಇವಾಗ ನೋಡಿ, ನನಗೆ ತುಂಬಾ ಜನ ಯೂಟ್ಯೂಬರ್ಸು ಒಂದು ತುಂಬಾ ಜನ ಕನೆಕ್ಟ್ ಆಗಿ ಅಂತ ಹೇಳಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ತುಂಬಾ ಜನರಲ್ಲಿ ನಾನು ಕೂಡ ಕನೆಕ್ಟ್ ಆಗಿದ್ದೀನಿ ಯೂಟ್ಯೂಬರ್ಸ್ಗೆ. ಸೊ ಹೋಗಿ ಹೋಗಿ ನಾವು ಕಮೆಂಟ್ ಮಾಡ್ತೀವಿ, ನಾವು ವಿಡಿಯೋಸ್, ಯಾಕಂತಂದ್ರೆ ನಾವು ಅವ್ರ ವಿಡಿಯೋಸ್ ಎಲ್ಲ ನೋಡ್ತೀವಿ, ಸಪೋರ್ಟ್ ಮಾಡ್ತೀವಿ. ಬಟ್ ರಿಟರ್ನ್ ಸಪೋರ್ಟ್ ಬೇಕು ಅಂತ ನಾವು ಬಯಸ್ತೀವಲ್ವಾ? ಇವಾಗ ನೀವು ಸಪೋರ್ಟ್ ಮಾಡಿದಾಗ ನಾವು ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂತ ಅಲ್ಲ. ಅದ್ ಬಿಟ್ಟು ಇವತ್ತೊಂದಿನಕ್ ನೋಡಿ ಮತ್ತೆ ನಮ್ ಚಾನಲ್ ಸೈಡ್ಗೆ ಬರಲ್ಲ ಗೈಸ್ ಅವರು. ಅವರಿಗೆ ಅದು ಬೇಡವೇ ಬೇಡ, ಆಯ್ತಾ? ಅವ್ರಿಗೆ ಏನ್ ಬೇಕಾಗಿರೋದು ನಾನು ಹೇಳಿದ್ದೆ ಅಲ್ವಾ, ಅಷ್ಟೇ. ಹಾಗಾಗಿ ಇಂಥವ್ರನ್ನೆಲ್ಲ ನಂಬ್ಕೊಂಡ್ಬಿಟ್ಟು ವಿಡಿಯೋಸ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದೀನಿ. ಆ ತರ ಎಲ್ಲ ಅನ್ಕೊಂಡು ಯಾರಾದ್ರೂ ನನ್ನ ಚಾನಲ್ ಬರ್ತೀರಾ ಅಂತಂದ್ರೆ ದಯವಿಟ್ಟು ದಯವಿಟ್ಟು ಬರ್ಬೇಡಿ. ಪರವಾಗಿಲ್ಲ, ಹತ್ತು ವ್ಯೂಸ್ ಬರುತ್ತಾ, ನನಗ್ ನೆಮ್ಮದಿ ಇದೆ ನಿಜವಾಗ್ಲು. ಈ ನಿಮ್ಮಂತವ್ರು ಜಾಸ್ತಿ ಜನ ಬಂದಿರೋದ್ರಿಂದ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಗೊತ್ತಾ? ಈ ಒಂದು ಹದಿನೈದು ನಿಮಿಷದ ವಿಡಿಯೋಸ್ ಹಾಕಿದ್ರೆ ಮುಂಚೆ ನಂದು ಈ ಅವರೇಜ್ ವ್ಯೂ ಇರುತ್ತಲ್ವಾ, ಚೆನ್ನಾಗ್ ಬರ್ತಾ ಇತ್ತು. ಈಗ ನಿಮ್ಮಂತವರೆಲ್ಲ ಬಂದಿರೋದ್ರಿಂದ ಎವರೇಜ್ ವ್ಯೂಸ್ ಕೂಡ ಬರೋದಿಲ್ಲ. ಯಾಕಂತಂದ್ರೆ ಇದು ಇದರಿಂದ ಯೂಟ್ಯೂಬ್ ಕೂಡ ಯಾರಿಗೂ ರೆಕಮೆಂಡೇ ಮಾಡ್ತಾ ಇಲ್ಲ. So it's very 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 bad. ನಾನು ಹೇಳ್ತೀನಿ ನಿಜವಾಗ್ಲೂ ಹೌದು, ಅಂತ ಸಬ್ಸ್ಕ್ರೈಬರ್ಸ್ ಬೇಡವೇ ಬೇಡ ನನಗೆ, ಅವ್ರನ್ನ ಬ್ಲಾಕೇ ಮಾಡ್ಬಿಡ್ತೀನಿ ಅಂತ ಅನ್ಸ್ಬಿಟ್ಟಿದೆ, ಅಷ್ಟು ಬೇಜಾರಾಗ್ಬಿಟ್ಟಿದೆ ಮನ್ಸಿಗೆ. ಸೊ ನೀವು ಖಂಡಿತವಾಗ್ಲೂ ಏನೋ ಯೂಟ್ಯೂಬ್ ಅಲ್ಲಿ ಗ್ರೋತ್ ಆಗ್ಬೇಕು ಅಂತ ಬಂದವರೇ ಅಲ್ಲ ಅನ್ಸುತ್ತೆ ನನಗೆ. ಕನೆಕ್ಟ್ ಆಗಿ ರಿಟರ್ನ್ ಕನೆಕ್ಟ್ ಆಗಿ ಹಾಗ್ ಮಾಡಿ ಹೀಗ್ ಮಾಡಿ, ಓಕೆ, ಎಲ್ಲೋ ಯಾರ್ದೋ ಲೈವ್ ಅಲ್ಲಿ ಹೋಗಿರ್ತೀರಾ, ಅವರು ನಿಮ್ಗೆ ಕೆಲವೊಂದು ಒಳ್ಳೇದಾಗಿ ಹೇಳಿದ್ರು ಕೆಟ್ಟದಾಗಿ ಹೇಳ್ತಾರೋ ಗೊತ್ತಿಲ್ಲ, ಬಟ್ ನಿಮ್ಗೊಂದು ಗೊತ್ತಾಗತ್ತೆ ಅಲ್ವಾ ಏನೇನು ರೂಲ್ಸ್ ಅಲ್ಲಿ ಬರ್ತಾನೆ ಇರುತ್ತೆ ಮೆಸೇಜು ಅದು ಇದು ಅಂತ ಹೇಳಿ. ಬೇರೆ ಇವಾಗ ನಾನು ಇವಾಗಷ್ಟೇ ಬೆಣ್ಣೆ ಕೃಷ್ಣ ಅವರು ಬ್ಲಾಗ್ ಅಲ್ಲಿ ನೋಡಿದ್ದು ಕಮೆಂಟ್ ಬಂದಿತ್ತು ಅಂತ ಹೇಳಿ. ಸೊ ಅದ್ ನೋಡಿದ್ಮೇಲೆ ನನ್ಗೆ ಇನ್ನೂ ಕೂಡ ಕೋಪನೇ ಬಂತು ನಿಜವಾಗ್ಲು. ಅವರು ಕೂಡ ಲೈವ್ ಅಲ್ಲಿ ಹೇಳ್ತಾ ಇರ್ತಾರೆ, ನಾನು ಯಾವಾಗ್ಲೂ ಅವ್ರ ಲೈವ್ ನೋಡಿದಾಗ ನೋಡಿದೀನಿ, ಅದ್ ಹೇಳ್ತಾರೆ ಅವರು. ಹಾಗಾಗಿ ಬಟ್ ಇವಾಗ ನೋಡಿದ್ರೆ ಹೀಗೆ. ಆ ಯಾ ಮೊನ್ನೆ ಒಂದು ಯಾರದೋ ವಿಡಿಯೋಸ್ ನೋಡ್ತಾ ಇದ್ದೆ, ಆ ಪೂರ್ಣಿಮಾ ವ್ಲಾಗ್ಸ್ ಇರ್ಬೇಕು. ಸೊ ಅವರು ತುಂಬಾ ಚೆನ್ನಾಗಿ ಹೇಳಿದ್ರು, ನಂಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಇವಾಗ ಸಂದೀಪ್, ಲಕ್ಷ್ಮೀ ಸಂದೀಪ್ ಅವರು ವ್ಲಾಗ್ ಕೂಡ ನೋಡ್ಕೊಂಡ್ ಬಂದೆ. ಅವ್ರ ಮುಖಕ್ ಮುಖ ಕೊಡ್ದಾಗ ಹೇಳ್ತಾರೆ ಅಂಡ್ ಎಕ್ಸಾಕ್ಟ್ ಆಗಿ ಅವ್ರು ಹೇಳ್ತಾರೆ, ತುಂಬಾ ಚೆನ್ನಾಗ್ ಅನ್ಸುತ್ತೆ ಅದೊಂದು. ಅಂಡ್ ಯಾ ನನಗೂ ಕೂಡ ಈ ತರ ಅನುಭವ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ಕೊಂಡಿದೀನಿ. ಖಂಡಿತವಾಗ್ಲೂ ಹೌದು, ಯೂಟ್ಯೂಬ್ ಈ ತರ ಹೋಗ್ತಾ ಇರೋದು ಕೆಳಗ್ ಬಿದ್ದು ಬಿಡುತ್ತೆ ಗೈಸ್. ಅದಕ್ಕೆ ನಾನೇ ಉದಾಹರಣೆ. ಏನ್ ತುಂಬಾ ವ್ಯೂಸ್ ಇತ್ತು, ಲಕ್ಷ ಗಟ್ಟಲೆ ವ್ಯೂಸ್ ಇತ್ತು ಅಂತ ನಾನು ಹೇಳೋದಕ್ಕೆ ಹೋಗಿಲ್ಲ. ಏನೋ ಚಿಕ್ಕದಾಗಿ ಗ್ರೋತ್ ಆಗ್ತಾ ಇತ್ತು ನನ್ನ ಚಾನಲ್, ಬೇಕಂತಾನೆ ಹಾಳ್ ಮಾಡ್ಕೊಂಡಿದೀನಿ. ನಂತರ ನಂತರ ಅಂತ ಹೇಳೋಕ್ಕಾಗದ, ಈ ಜನರು ಬಂದ್ ಬಂದ್ ಮಾಡೋದಕ್ಕೆ ನಾನ್ ಹೊಣೆ ಆಗಲ್ಲ. ಬಟ್ ಏನ್ ಮಾಡೋಣ ಹೇಳಿ, ನಿಜವಾಗ್ಲೂ ಅದಕ್ಕೆ ಅನ್ಸುತ್ತೆ ಯೂಟ್ಯೂಬ್ ನೋಡಿ ಬೇಕಾದ್ರೆ ಮುಂಚೆ ಎಲ್ಲ ಎಷ್ಟು ಕ್ವಿಕ್ ಆಗಿ ಗ್ರೋತ್ ಆಗ್ತಾ ಇತ್ತು, ಇವಾಗ ಗ್ರೋತ್ ಆಗ್ತಾನೆ ಇಲ್ಲ. ಸೊ ಎಲ್ರು ಯೂಟ್ಯೂಬರ್ಸೇ, ಎಲ್ರು ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ವಿಡಿಯೋಸ್ ನೋಡ್ಕೊಂಡು ಹೋಗ್ಬೇಕು. ಅದ್ ಬಿಟ್ಬಿಟ್ಟು ಬಂದ್ಬಿಟ್ಟು ಜಸ್ಟ್ ಕ್ಲಿಕ್ ಮಾಡಿ ಯಾಕೆ, ಅದರಿಂದ ಏನ್ ಇಂಪ್ರೆಷನ್ ಸಿಗುತ್ತೆ? ಖಂಡಿತವಾಗ್ಲೂ ನೀವು ಆತರ ಮಾಡಿದಾಗ ನಿಮಗೆ ರಿಟರ್ನ್ ಸಬ್ಸ್ಕ್ರೈಬರ್ಸ್ ಬರಲ್ಲ ಬರಲ್ಲ ಬರಲ್ಲ. ನಾನಂತೂ ಯಾರಿಗೂ ಮಾಡೋದಕ್ಕೆ ಹೋಗೋದಿಲ್ಲ, ನಂಗಂತೂ ಬೇಜಾರಾಗ್ಬಿಡತ್ತೆ. ಸೊ ಯಾರೆಲ್ಲ ನನ್ಗೆ ಈ ತರ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ವಿಡಿಯೋಸ್ ನೋಡ್ತೀರಾ ನೀವು, ಸಬ್ಸ್ಕ್ರೈಬ್ ಆಗಿ ನಂಗೆ ಖುಷಿ ಆಗುತ್ತೆ. ಇಲ್ಲ ಅಂತಂದ್ರೆ ಬೇಡ. ನೀವೊಂದು ಕಮೆಂಟ್ ಮಾಡಿದಾಗ ನಮ್ಗೆ ಖುಷಿ ಆಗುತ್ತೆ. ಒಂದು ಹತ್ ಈಗ ನೋಡಿ, ಇವತ್ ಕಮೆಂಟ್ ಮಾಡ್ತೀರಾ, ನಾಳೆ ಕಮೆಂಟ್ ಮಾಡ್ತೀರಾ, ಓ ನಮ್ಗೂ ಅನ್ಸುತ್ತೆ, ಓ ಇವ್ರು ಇಷ್ಟು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇವ್ರ ಚಾನಲ್ ಇದೆಯಾ ಏನು ಅಂತ ನಾವೇ ಹೋಗಲ್ಲಿ ಕ್ಲಿಕ್ ಮಾಡಲ್ಲ ನೋಡ್ತೀವಿ ಅಲ್ವಾ. ನಾವು ಕೂಡ ರಿಟರ್ನ್ ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂತ ಯಾರು ಹೇಳಿದ್ದು ಅಲ್ವಾ. ಸೊ ನಾನು ಇದು ನನ್ನ ಮೋನೋ ಚಾನಲ್, ಮೋನೋ ಚಾನಲ್ ಆದ್ರೂ ಕೂಡ ನೋಡಿ ನನಗೆ ಪ್ರಾಬ್ಲಮ್ ಆಗ್ತಾ ಇದೆ, ನಾನು ಅದನ್ನ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಇನ್ನು ಪಾಪ ಮೋನೋನೇ ಆಗಿರೋದಿಲ್ಲ ಕೆಲವೊಬ್ರು ಅಂತೂ ನಂಗೆ ಬೇಜಾರಾಗುತ್ತೆ, ಪಾಪ ಎಷ್ಟು ಟ್ರೈ ಮಾಡ್ತಾರೆ ಎಷ್ಟು ಟ್ರೈ ಮಾಡ್ತಾರೆ ಅಂತವ್ರಿಗೆಲ್ಲ ನೀವೇ ನೀವೇ ಡಿಮೋಟಿವೇಟ್ ಮಾಡ್ತಾ ಇರೋದು. ವಿಡಿಯೋಸ್ ನೋಡಲ್ಲ ಅಂತಂದ್ರೆ ಯಾಕೆ ಅವ್ರ ಚಾನಲ್ಗೆ ಹೋಗಿ ಚೆಕ್ ಮಾಡ್ಬೇಕು? ಮಾಡುವ ಅವಶ್ಯಕತೆನೇ ಇಲ್ಲ. ಯಾರೇ ಇರ್ಲಿ ವಿಡಿಯೋಸ್ ಅನ್ನ ಕ್ಲಿಕ್ ಮಾಡಿ ಒಂದ್ ಸ್ವಲ್ಪನಾದ್ರೂ ನೋಡ್ತೀರಾ ನೋಡಿ, ಇಲ್ಲ ಅಂತಂದ್ರೆ ಬೇಕಾಗಿಲ್ಲ ಗೈಸ್, ನಿಜವಾಗ್ಲೂ ಬೇಕಾಗಿಲ್ಲ, ಅಷ್ಟೊಂದು ಬೇಜಾರಾಗೋಗುತ್ತೆ ಮನ್ಸಿಗೆ. ಓಕೆ, ಸ್ವಲ್ಪ ಹಾರ್ಶ್ ಆಗಿ ಹೇಳಿರ್ಬೋದು, ಪರವಾಗಿಲ್ಲ, ನನಗೆ ಇದ್ರಲ್ಲಿ ಏನು ಅನ್ಸಲ್ಲ, ಯಾಕಂತಂದ್ರೆ ಇದು ನಿಜ, ಇದು ಫ್ಯಾಕ್ಟ್ ಅಂತ ಹೇಳ್ತಾರಲ್ವಾ ಹಾಗೆ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿರ್ಬೋದು, ಇಷ್ಟ ಆಗದೇನೆ ಇರ್ಬೋದು. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್. ಹಾಗೆ ನಿಮ್ಮ ಅನುಭವ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ, ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. Thank you for watching.